ಒಂದು
ಪೀಠಿಕಾ ಪ್ರಕರಣದಲ್ಲಿ ಹೇಳುವುದಾದರೆ, ಆ ವೈಶ್ಯ ಶ್ರೇಷ್ಠ ಲಕ್ಷ್ಮೀದೇವಿಯ ಕಟಾಕ್ಷದಿಂದ ಪರಿಪೂರ್ಣನಾಗಿದ್ದವನು ಯಾವ ಗ್ರಹಚಾರವೋ ಏನೋ ಎಲ್ಲ ಐಶ್ವರ್ಯಗಳನ್ನು ಕಳೆದುಕೊಂಡು ಇವನೂ ಸಹ ಕಾಡು ಪಾಲಾಗಿ ಬಿಟ್ಟಿದ್ದಾನೆ.
ಈ ಇಬ್ರು ಎಲ್ಲ ಕಳ್ಕೊಂಡಿದ್ರಲ್ಲ, ಇವರಿಬ್ರು ಒಂದ್ ಕಡೆ ಸೇರ್ಕೊಂಡ್ರು. ಇಬ್ರು ಸೇರಿದಾಗ ಏನಾಗತ್ತೆ, ಅವ್ರವ್ರ ಕತೆ ಅವ್ರವ್ರು ಹೇಳ್ಕೋತಾರೆ. ಈಗ ನಾವಿಬ್ರು ಒಟ್ಟಿಗೆ ಸೇರಿದ್ರೆ ವಾಣಿ ವೀಣಾ, ನನ್ನ ಕತೆ ಅವಳಿಗೆ ಹೇಳ್ತೀನಿ, ಅವಳ ಕತೆ ನಮ್ಗೆ ಹೇಳ್ತಾಳೆ.
ಏನೋ ಕಷ್ಟ ಸುಖ ಮಾತಾಡ್ಕೊಳ್ತೀವಲ್ಲ, ಹಾಗೆ ಇವರಿಬ್ರು ಸಮಾನ ದುಃಖಿಗಳು. ಇಬ್ರು ಮಿತ್ರರಾಗ್ಬಿಟ್ರು. ಒಬ್ಬ ಅಂತಾನೆ, ರಾಜ್ಯಕೋಶ ಕಳ್ಕೊಂಡೆ, ಹೆಂಡತಿ ಮಕ್ಕಳು ದೂರ ಮಾಡಿದ್ರು, ಈಗ ಒಂಟಿ ಆಗಿದ್ದೇನೆ ಅಂತ ರಾಜ ಹೇಳಿದ್ರೆ, ಅಯ್ಯ ನನಗೂ ಅಷ್ಟೇ ಧನವೆಲ್ಲ ನಷ್ಟವಾಯಿತು, ಈಗ ನಾನು ದರಿದ್ರತನದಿಂದ ಕೂಡಿದವನಾಗಿ ಕಾಡು ಪಾಲಾಗಿದ್ದೇನೆ.
ಆದ್ರೆ ನಮ್ಮ
ಎಲ್ಲ ನಷ್ಟವಾಯಿತಲ್ಲ ಅಂತ ವೈಶ್ಯನ ಚಿಂತೆ. ಇವರು ಆ ಮಹಾಮುನಿಯಲ್ಲಿ ಕೇಳ್ತಾರೆ, ಸ್ವಾಮಿಯೆಲ್ಲ ಬಿಟ್ಟು ಬಂದಿದ್ರು, ಈ ಮೋಹ ಬಿಟ್ಟಿಲ್ವಲ್ಲ, ಇದಕ್ಕೆ ಕಾರಣ ಏನು, ಇದು ಹೋಗೋದು ಹೇಗೆ? ಇದಕ್ಕೆ
ಸ್ವಾಮಿ, ನಾವೇನು ತಿಳಿಯದ ಅಜ್ಞಾನಿಗಳೇನಲ್ಲ, ನಾವೆಲ್ಲ ತಿಳ್ಕೊಂಡಿದೀವಿ. ಸಂಸಾರ ನಶ್ವರ ಅನ್ನೋದು ನಮಗೂ ಗೊತ್ತು. ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ದೊಡ್ಡವರು ಉಪದೇಶ ಮಾಡ್ತಾರೆ. ಯಾವುದು ಶಾಶ್ವತ ಅಲ್ಲ, ಎಲ್ಲ ಗೊತ್ತು ಸ್ವಾಮಿ. ಆದರೂ ನಮ್ಮ ಮನಸ್ಸು ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮಗ, ನನ್ನ ಸೊಸೆ, ನನ್ನ ಐಶ್ವರ್ಯ
ಅಂತ ಕರೆಯೋದು. ಜಗತ್ತನ್ನ ಮಾಯೆ ಮುಸುಕಿಕೊಂಡಿದೆ. ನೆಂಟರು ಇಷ್ಟರು ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ. ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು, ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು, ಭಂಟರಾಗಿ ಬಂದು ಬಾಗಿಲ ಕಾಯುವರು. ಉಂಟಾದ ತನ ತಪ್ಪಿ ಬಡತನ ಬಂದರೆ, ಉಂಟಾದ ತನ ತಪ್ಪಿ ಬಡತನ ಬಂದರೆ, ಒಂಟಿಯಂತೆ ಕತ್ತ ಮೇಲಕ್ಕೆ ಎತ್ತುವರು ಕಾಡ ಬೆಳದಿಂಗಳು.
ಈ ಸಂಸಾರ
ಕತ್ತಲೆ ಬೆಳದಿಂಗಳು.
ಆಹಾ.
ಗುಂಡಿಗೆ ನೂರಾಳು ಮಂದಿಯು ಏರುವ ಬಂಡಿಗೆ ನೂರಾರು ಮಂದಿಯು ಮೂರು ದಿನದ ಭಾಗ್ಯ ಛಣ ಛಣವು. ನೂರಾರು ಸಾವಿರ ದಂಡವತ್ತೆತ್ತರೆ, ನೂರಾರು ಸಾವಿರ ದಂಡವತ್ತೆತ್ತರೆ, ರಂಗವಿಠಲನೆ ಗತಿ ಎಂಬೋ.